ಆತ್ಮೀಯರೇ, ಇಂದು ನಾವು how to update UDISE Plus 2020-21 ಮುಂದುವರೆದ ಭಾಗದಲ್ಲಿ A2 school ಪರ್ಟಿಕ್ಯುಲರನ್ನು ಹಾಗೂ ಅಪ್ಡೇಟ್ ಬಿ ಬರ್ತಕ್ಕಂಥ ಫಿಸಿಕಲ್ ಫೆಸಿಲಿಟಿ ಆ್ಯಂಡ್ ಎಕ್ವಿಪ್ಮೆಂಟನ್ನು, ಅಡಿಷನಲ್ ಸ್ಕೂಲ್ ಫೆಸಿಲಿಟಿಯನ್ನು ನೋಡ್ತಾ ಹೋಗೋಣಂತೆ. ನಾನು S S Sarangamath, BRP BRC Bagalkot ಮಾಡುವ ಹೃದಯಪೂರ್ವಕ ಧನ್ಯವಾದಗಳನ್ನು ಹಾಗೂ ಸ್ವಾಗತವನ್ನು ಬಯಸ್ತಾ, ನಾನು ನನ್ನ ಮೊದಲಿನ ಒಂದು ವಿಡಿಯೋದಲ್ಲಿ A1 ಯಾವ ರೀತಿ ಅಪ್ಡೇಟ್ ಮಾಡಬೇಕು ಎಂಬುದರ ಬಗ್ಗೆ ಹೇಳಿದ್ದೆ. ಈ ಒಂದು ವಿಡಿಯೋದಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ಮುಂದುವರೆದ ಭಾಗವಾಗಿ ನೀವು ಸ್ಕೂಲ್ ಮ್ಯಾನೇಜ್ಮೆಂಟಿಗೆ ಬಂದು update school info and UDISE Plus ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಯುಡೈಸ್ ಪ್ಲಸ್ ಓಪನ್ ಆಗುತ್ತೆ. ಇಲ್ಲಿ ಸ್ಕೂಲ್ ಪರ್ಟಿಕ್ಯುಲರ್ ಬಗ್ಗೆ ನಾನು ಮೊನ್ನೆ ಚರ್ಚೆಯನ್ನು ಮಾಡಿದ್ದೆ. ಈ ಒಂದು ಸಾರಿ ಇನ್ನೊಂದು ಸಲ ಅದರ ಮೇಲೆ ನಾನು ಕ್ವಿಕ್ ರಿವಿಷನನ್ನು ಮಾಡೋಣಂತೆ. ಇಲ್ಲೆಲ್ಲ ನಿಮ್ಮ ಪಂಚಾಯಿತಿಗಳನ್ನು, ನಿಮ್ಮ ಲ್ಯಾಟಿಟ್ಯೂಡ್ಗಳನ್ನು, ಲ್ಯಾಂಗ್ಟ್ಯೂಡ್ಗಳನ್ನು, ಪಿನ್ ಕೋಡನ್ನು, ಫೋನ್ ನಂಬರ್ಗಳನ್ನು ಹಾಗೂ ಸೆಕ್ಷನ್ಗಳನ್ನು, ಮೀಡಿಯಮ್ಗಳನ್ನು ಒಂದು ಸಾರಿ ಸರಿಯಾಗಿ ನೋಡಿಕೊಳ್ಳಿ. ನೋಡಿಕೊಂಡು ಶಾಲೆ ಪ್ರಾರಂಭವಾದ ವರ್ಷ, ಶಾಲೆ ಅಪ್ಗ್ರೇಡ್ ಆದ ವರ್ಷಗಳನ್ನು ಸರಿಯಾಗಿ ನಮೂದಿಸಿ, ಶಾಲೆ ಎಷ್ಟು ದೂರ ಇದೆ ಬೇರೆ ಬೇರೆ ಶಾಲೆಗಳಿಂದ, ಅಪ್ಪರ್ ಪ್ರೈಮರಿಯಿಂದ, ಪ್ರೈಮರಿಯಿಂದ, ಸೆಕೆಂಡರಿ ಸ್ಕೂಲಿಂದ ಎಷ್ಟು ದೂರ ಇದೆ ಅನ್ನೋದನ್ನು ಕೂಡ ಸರಿಯಾಗಿ ನಮೂದು ಮಾಡಿ, ಅಪ್ಡೇಟ್ ಮಾಡಿ, ವ್ಯಾಲಿಡೇಟನ್ನು ಮಾಡೋದ್ರ ಬಗ್ಗೆ ನಾನು ಮೊದಲನೇ ವಿಡಿಯೋದಲ್ಲಿ ಚರ್ಚೆ ಮಾಡಿದ್ದೆ. ಈ ಒಂದು ವಿಡಿಯೋದಲ್ಲಿ ಮುಂದುವರಿಯೋಣಂತೆ. ಇಲ್ಲಿ A2ಗೆ ನಾವು ಬಂದಾಗ, ಸ್ಕೂಲ್ ಪರ್ಟಿಕ್ಯುಲರ್ಗೆ ನಾವು ಬಂದಾಗ, ಹಾಗೆ ಇಲ್ಲಿ ನಂಬರ್ ಆಫ್ ಇನ್ಸ್ಟ್ರಕ್ಷನ್ ಡೇಸ್ ಅಂತ ಇದೆ. ಇದು 2020 ಏಪ್ರಿಲಿಗೆ, ಅಂದರೆ ಹೋದ ವರ್ಷ ಮುಗಿದಿರ್ತಕ್ಕಂಥ ಶೈಕ್ಷಣಿಕ ವರ್ಷಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. 2019-20ನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ನಡೆದಿರ್ತಕ್ಕಂಥ ಶಾಲಾ ದಿನಗಳನ್ನು ನೀವು ಇಲ್ಲಿ ಹಾಕಬೇಕು. ಒಂದು ವೇಳೆ ನಿಮಗೆ ಇದು ಸೆಕೆಂಡರಿ ಸಂಬಂಧ ಪಡದೇ ಇದ್ದರೆ ಅಲ್ಲಿ ನೀವೇನು ಮಾಡಬೇಕು, ಕಡ್ಡಾಯವಾಗಿ ಸೊನ್ನೆಯನ್ನಾದರೂ ಹಾಕಲೇಬೇಕು. ಎಲ್ಲೆಲ್ಲಿ ನಿಮಗೆ ಸಂಬಂಧ ಪಡುವುದಿಲ್ಲವೋ ಅಲ್ಲಿ ನೀವೇನು ಮಾಡಿ ಸೊನ್ನೆಯನ್ನು ಹಾಕ್ತಾ ಹೋಗಿ. ಹಾಗೆ ಇಲ್ಲಿ ಎವರೇಜ್ ಸ್ಕೂಲ್ ಟೈಮಿಂಗ್, ಮಕ್ಕಳು ಎಷ್ಟು ಗಂಟೆ ಶಾಲೆಯಲ್ಲಿ ಇರ್ತಾರೆ ಅಂದಾಗ ನಾನು ಇಲ್ಲಿ 7 ಗಂಟೆ ಅಂತ ಹಾಕಿದ್ದೀನಿ. ನೀವು ಅಲ್ಲಿ ಏನಾದರೂ 6:30 ಅಥವಾ 5:30 ಅಂತ ಹಾಕಬೇಕಾಗಿದ್ದರೆ 5.30, 6.30 ಅಂತ ನೀವು ಅಲ್ಲಿ ನಮೂದಿಸಿ. ಶಿಕ್ಷಕರ ಸಮಯವನ್ನು ಕೂಡ ಇಲ್ಲಿ ಕೇಳಿರ್ತಕ್ಕಂಥದ್ದು. ಹಾಗೆಯೇ CC implement ಮಾಡಿದಾರಾ ಅಂತ ಕೇಳ್ತಾ ಇದ್ದಾರೆ, ಎಸ್ ಅಂತ ಹಾಕ್ತಾ ಬನ್ನಿ. ಹೀಗೆ ಇವನು ಒಂದೊಂದೊಂದೊಂದು ಸರಿಯಾಗಿ ನೋಡ್ತಾ ನೋಡ್ತಾ ಹೋಗಿ, ನೋಡ್ತಾ ನೋಡ್ತಾ ಹೋಗಿ. ಹಾಗೆ ಇಲ್ಲಿ ಮ್ಯಾನೇಜ್ಮೆಂಟ್, ಮುಖ್ಯವಾಗಿ SMC ಬಗ್ಗೆ, ಅಂದರೆ ಸ್ಕೂಲ್ ಮ್ಯಾನೇಜ್ಮೆಂಟ್ ಬಗ್ಗೆ ಬಂದಿರತಕ್ಕಂಥದ್ದು. ಇದನ್ನು ನೀವು ಸರಿಯಾಗಿ ಇಲ್ಲಿ ನಮೂದಿಸಿ. ಟೋಟಲಾಗಿ ಎಷ್ಟು ಮಂದಿ ಇದ್ದಾರೆ, ಅದರೊಳಗೆ ಗಂಡೆಷ್ಟು ಹೆಣ್ಣೆಷ್ಟು. ಇಲ್ಲಿ ನಾನು 8 9 ಗಂಡು 9 ಹೆಣ್ಣು ಅಂತ ಹಾಕಿದ್ದೀನಿ. ಅದರೊಳಗೆ SC ಎಷ್ಟು ಜನ ಪ್ರತಿನಿಧಿಗಳಿದ್ದಾರೆ, ST ಎಷ್ಟು ಪ್ರತಿನಿಧಿಗಳಿದ್ದಾರೆ, ಮೈನಾರಿಟಿ ಎಷ್ಟಿದ್ದಾರೆ ಎಲ್ಲವನ್ನು ಹಾಕಿ. ಆಮೇಲೆ ಡೆವಲಪ್ಮೆಂಟ್ ಪ್ಲ್ಯಾನ್ ಏನಾದರೂ ಮಾಡಿದಾರಾ, ಆಮೇಲೆ ಎಷ್ಟು ಮೀಟಿಂಗ್ಗಳು ನಡೆದಿದ್ದಾವೆ ಎಲ್ಲವನ್ನು ಹಾಕಿ ಏನು ಮಾಡಬೇಕಾಗತ್ತೆ, ನೀವು ಇಲ್ಲಿ ಸಬ್ಮಿಟ್ ಮಾಡಬೇಕಾಗತ್ತೆ. ಇದನ್ನು ಮಾಡುವ ಮುನ್ನ ನೀವೇನು ಮಾಡಬೇಕಾಗತ್ತೆ, ಫಸ್ಟಿಗೆ ಬಂದು ಇಲ್ಲಿ ಎಡಿಟ್ ಅಂತಿದೆ, ಎಡಿಟನ್ನು ಕೊಟ್ಟಾಗ ಇದು ಎಡಿಟ್ ಆಗುತ್ತೆ. ಅದಾದ ನಂತರ ಅದನ್ನು ಅಪ್ಡೇಟ್ ಮಾಡಿ ಮುಂದೆ ನೀವೇನು ಮಾಡಬೇಕಾಗತ್ತೆ, ವ್ಯಾಲಿಡೇಟ್ ಮಾಡಬೇಕಾಗುತ್ತೆ. ನಾನು ಈ ಸ್ಕೂಲಲ್ಲಿ ಇದನ್ನು ಆಲ್ರೆಡಿ ಮಾಡಿರೋದ್ರಿಂದ ನಿಮಗೆ ಇಷ್ಟೇ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಹಾಗೆ Physical facilities and equipment ಕೂಡ ಹಾಗೆ ಇದು ನಿಮ್ಗೆ ಓಪನ್ ಆಗಬೇಕಾದ್ರೆ ನೀವು ಇಲ್ಲಿ ಏನು ಮಾಡಬೇಕಾಗುತ್ತೆ, ಮೊದಲ ಎಡಿಟ್ ಮಾಡ್ಕೋಬೇಕಾಗತ್ತೆ. ಎಡಿಟ್ ಮಾಡಿದ ತಕ್ಷಣ ಇಲ್ಲಿ 10 ರೂಮ್ಗಳಿದ್ದಾವೆ. ಇಲ್ಲಿ ಬರ್ತಕ್ಕಂಥ ರೂಮ್ಗಳಿಗೂ ಇಲ್ಲಿ ಕೊಡ್ತಕ್ಕಂಥ ಟೋಟಲ್ ನಂಬರ್ ಆಫ್ ಬಿಲ್ಡಿಂಗ್ ಬ್ಲಾಕ್ಸ್ಗೆ ಏನಾಗಬೇಕಾಗತ್ತೆ, ಇದು ಹೊಂದಾಣಿಕೆ ಆಗಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಪಕ್ಕಾ 9 ಅಂತ ತೋರಿಸಿದ್ದೀವಿ, ಇನ್ನು ಅವನತಿ ಸ್ಥಿತಿಯಲ್ಲಿ 1 ಅಂತ ತೋರಿಸ್ತಾ ಇದ್ದೀವಿ. ಎರಡು ಕೂಡ ಏನಾಗುತ್ತೆ, 10 ಆಗುತ್ತೆ. ಹಾಗೇ ಇಲ್ಲಿ ರೂಮ್ಗಳನ್ನು ಕೂಡ ಏನಾಗಿದ್ದಾವೆ, 10 ಆಗಿದ್ದಾವೆ. ಎರಡು ಈಕ್ವಲ್ ಆಗಿರಬೇಕು ಆಗಿರ್ತಕ್ಕಂಥದ್ದು, ಇಲ್ಲವೇ ಕಡಿಮೆ ಆಗಿರಬೇಕು ಅಂತಕ್ಕಂಥ ಮಾಹಿತಿ ಇಲ್ಲಿ ನಿಮಗೆ ತೋರಿಸುತ್ತೆ. ಈ ರೀತಿ ಇದನ್ನು ನೀವು ಸಂಖ್ಯೆಗಳನ್ನು ಹಾಕ್ಕೊಂಡು ಯಾವ್ಯಾವ ತರಗತಿಗೆ ಎಷ್ಟು ರೂಮ್ಗಳನ್ನು ಬಳಸ್ತಾ ಇದ್ದೀರಿ, ಅಂದರೆ ಪ್ರೀ ಪ್ರೈಮರಿಗೆ ಎಷ್ಟು ಬಳಸ್ತಾ ಇದ್ದೀರಿ, ಪ್ರೈಮರಿಗೆ ಎಷ್ಟು ಬಳಸ್ತಾ ಇದ್ದೀರಿ, ಅಪ್ಪರ್ ಪ್ರೈಮರಿಗೆ ಎಷ್ಟು ಬಳಸ್ತಾ ಇದ್ದೀರಿ ಅಂತ ಹಾಕ್ಕೊಂಡು ಉಳಿಕೆದು ಸಂಬಂಧ ಪಡೆದಿದ್ದರೆ ಅಲ್ಲಿ 0 0 ಅಂತ ಹಾಕ್ತಾ ಹೋಗಿ. ಯಾವುದಾದ್ರೂ ರೂಮ್ಗಳು ನಿಮಗೆ ಅವನತಿಯ ಸ್ಥಿತಿಯಲ್ಲಿದ್ದರೆ, ಕನ್ಸ್ಟ್ರಕ್ಷನ್ಲಿದ್ದರೆ ಕೂಡ ಅದನ್ನು ಕೂಡ ಇಲ್ಲಿ ಮಾಹಿತಿಯನ್ನು ಹಾಕಿ. ಇನ್ನು ಕ್ಲಾಸ್ ರೂಮ್ ಬಿಟ್ಟು ಬೇರೆ ಮಾಹಿತಿ ಏನಾದರೂ ಅಂದರೆ ಬೇರೆ ರೂಮ್ಗಳೇನಾದ್ರು ಇದ್ದರೆ ಇಲ್ಲಿ ಅದನ್ನು ನಮೂದಿಸಿ. ಆಮೇಲೆ ಕ್ಲಾಸ್ ರೂಮಿನ ಕಂಡೀಷನ್ ಕೇಳ್ತಾ ಇದ್ದಾನೆ, ಅವುಗಳನ್ನ ಕಂಡೀಷನ್ ಅದರಲ್ಲಿ ಪಕ್ಕಾ ಎಷ್ಟು, ಆಮೇಲೆ ಅವಿಗೆ ಏನಾದರೂ ರಿಪೇರಿ, ಮೈನರ್ ರಿಪೇರಿ ಇದೆಯಾ, ಮೇಜರ್ ರಿಪೇರಿ ಇದೆಯಾ. ಇಲ್ಲಿ ನೀವು ಏನು ಮಾಡ್ತಾ ಇದ್ದೀರಿ, ಎಲ್ಲವೂ ಬೆಸ್ಟ್ ಬೆಸ್ಟ್ ಅಂತ ತೋರಿಸಿ ಕೊನೆಗೆ ನಮ್ಮ ಶಾಲೆ ಸೋರ್ತಾ ಇದೆ, ನಮ್ಮ ಶಾಲೆಯಲ್ಲಿ ಅವನ ಭಾಳಷ್ಟು ರೂಮ್ಗಳು ಡ್ಯಾಮೇಜ್ ಆಗಿದೆ ಅಂತ ನೀವು ಹೇಳ್ತಾ ಇದ್ದೀರಿ. ಅದನ್ನು ಯಾವುದೂ ಗಣನೆಗೆ ತೆಗೆದುಕೊಳ್ಳೋದಿಲ್ಲ ಸರ್ಕಾರ. ಇಲ್ಲಿ ನಿಮ್ಮ ಶಾಲೆಯಲ್ಲಿ ಏನು ಯುಡೈಸ್ ಮಾಹಿತಿಯನ್ನು ಹಾಕಿರ್ತೀರೋ ಅದರ ಮೇಲೆ ನಿಮಗೆ ಮೂಲಭೂತ ಸೌಕರ್ಯಗಳು ಬರ್ತಕ್ಕಂಥದ್ದು. ಇದನ್ನು ಹಾಕುವಾಗ ದಯವಿಟ್ಟು ಮುಖ್ಯ ಗುರುಗಳೇನು ಮಾಡಿ ಸರಿಯಾಗಿರ್ತಕ್ಕಂಥ ಮಾಹಿತಿಯನ್ನು ತುಂಬಿ. ಇಲ್ಲಿ ನಾವೇನು ಮಾಡಿದ್ದೀವಿ, ಗುಡ್ ಕಂಡೀಷನ್ನಲ್ಲಿ 9 ರೂಮ್ಗಳನ್ನ ತೋರಿಸಿದ್ದೀವಿ. ಒಂದು ರೂಮಿಗೆ ಏನಿದೆ ಮೇಜರ್ ರಿಪೇರಿ ಅವಶ್ಯಕತೆ ಇರೋದ್ರಿಂದ ಒಂದು ರೂಮನ್ನು ತೋರಿಸಿದ್ದೀವಿ. ಈ ರೀತಿ ನಿಮ್ಮಲ್ಲಿ ಕೂಡ ಏನಾದರೂ ಮೇಜರ್ ರಿಪೇರಿ ಇದ್ದರೆ ಆ ರೂಮ್ಗಳನ್ನು ಅಲ್ಲಿ, ಹಾಗೂ ಮೈನರ್ ಇದ್ದರೆ ಇಲ್ಲಿ ತೋರಿಸಿ ಆ ಸಂಖ್ಯೆ ಏನಾಗಬೇಕಾಗತ್ತೆ, ಟ್ಯಾಲಿ ಆಗಬೇಕಾಗುತ್ತೆ. ನೀವು ತೋರಿಸಿರ್ತಕ್ಕಂಥ 10 ರೂಮ್ಗಳಿಗೆ ಆ ಸಂಖ್ಯೆ ಏನಾಗಬೇಕಾಗುತ್ತೆ, ಟ್ಯಾಲಿ ಆಗಬೇಕಾಗುತ್ತೆ. ಇಲ್ಲಿ 9 ಗುಡ್ ಕಂಡೀಷನ್ಸ್, ಒಂದು ಮೇಜರ್ ರಿಪೇರಿ ಇರೋದ್ರಿಂದ 10ಕ್ಕೆ ಏನಾಗುತ್ತೆ, ಟ್ಯಾಲಿ ಆಗುತ್ತೆ. ಆಮೇಲೆ ಅವು ಪಾರ್ಷಲಿ ಪಕ್ಕ ಇದ್ದಾವ, ಪಕ್ಕ ಇದ್ದಾವ, ಕಚ್ಚಾ ಇದ್ದಾವ, ಟೆಂಟ್ ಇದ್ದಾವ ಅನ್ನೋದನ್ನು ತೋರಿಸ್ಕೊಡಿ. ಆಮೇಲೆ ಸರ್ಕಾರಿ ಎಲ್ಲವೂ ಪಕ್ಕ ಇರೋದ್ರಿಂದ ನಾವಿಲ್ಲೆಲ್ಲ ಏನು ತೋರಿಸ್ಕೊಂಡಿದ್ವಿ, ಪಕ್ಕ ಅಂತ ತೋರಿಸ್ಕೊಂಡಿರ್ತಕ್ಕಂಥದ್ದು. ಮುಂದೆ ಟಾಯ್ಲೆಟ್ ಇನ್ಫಾರ್ಮೇಷನ್ ಕೊಡುವಾಗ ಕೂಡ ಏನು ಮಾಡ್ತಾ ಇದ್ರಿ, ಭಾಳಷ್ಟು ತಪ್ಪು ಮಾಹಿತಿಗಳನ್ನು ಕೊಡ್ತಾ ಇದ್ದೀರಿ. ಲ್ಯಾಂಡ್ ಇದ್ದರೆ ಏನಾದರೂ ರೂಮ್ಗಳನ್ನ ಕಟ್ಟಕ್ಕೆ ಲ್ಯಾಂಡ್ ಇದ್ದರೆ ಎಸ್ ಅಂತ ಕೊಡಿ, ಇಲ್ಲದೇ ಇದ್ದರೆ ನೋ ಅಂತ ಕೊಡಿ. ಹಾಗೆ ಪ್ರಿನ್ಸಿಪಾಲ್ಗೆ ಸಪ್ರೇಟ್ ಚೇಂಬರ್ ಇದ್ದರೆ ಅದಕ್ಕೆ ಎಸ್ ಅಂತ ಕೊಡಿ, ಇಲ್ಲಾಂದರೆ ನೋ ಅಂತ ಕೊಡಿ. ಟಾಯ್ಲೆಟ್ ಫೆಸಿಲಿಟಿಗೆ ಬಂದರೆ does the school have toilet ಅಂದಾಗ ಎಸ್ ಅಂತ ನೀವು ಅನ್ಲೇಬೇಕು. ನೆಕ್ಸ್ಟ್ ಡೀಟೇಲ್ಸ್ ಆಫ್ ಟಾಯ್ಲೆಟ್ಸನ್ನು ಕೇಳುತ್ತೆ. ಅದರಲ್ಲಿ ಹುಡುಗರಿಗೆ ಎಷ್ಟು, ಹುಡುಗಿರಿಗೆ ಎಷ್ಟು. ಹುಡುಗರಿಗೆ ನಾವು ಇಲ್ಲಿ 1 ಅಂತ ತೋರಿಸಿದ್ದೀವಿ, ಹುಡುಗಿ ಅದು ಕೆಲಸ ಮಾಡ್ತಾ ಇದ್ದರೆ ಎಸ್ ಅನ್ಬೇಕು, ಇಲ್ಲದೇ ಇದ್ದರೆ ನೋ ಅನ್ಬೇಕು. ಗರ್ಲ್ಸಿಗೆ ಎಷ್ಟಿದೆ 1 ಅಂತ ತೋರಿಸಿದ್ದೀವಿ, ಅದು ಕೆಲಸ ಮಾಡ್ತಿದ್ರೆ 1 ಅಂತ ತೋರಿಸ್ಬೇಕು. ಇದು ತನ್ನಿಂದ ತಾನೇ ಕ್ಯಾಲ್ಕುಲೇಷನ್ ಮಾಡುತ್ತೆ. 2 ಇದ್ದಾವೆ, 2 ಫಂಕ್ಷನಲ್ ಇದ್ದಾವೆ. ಮುಂದೆ CWSN ಅಂದರೆ ವಿಶೇಷ ಮಕ್ಕಳಿಗೆ ಏನಾದರೂ ಇದಾವ ಅಂತಂದಾಗ ಇಲ್ಲಿ ಹುಡುಗರಿಗೆ ಯಾವುದೇ ಥರ ಆ ಥರ ಇಲ್ಲ. ಅಲ್ಲಿ ಗರ್ಲ್ಸಿಗೆ ಒಂದನ್ನು ನಾವು ಇಲ್ಲಿ ತೋರಿಸಿದ್ದೀವಿ, ಅದು ಕೂಡ ಇಲ್ಲಿ ತೋರಿಸುತ್ತೆ. ಟೋಟಲ್ ಎಷ್ಟಪ್ಪ ಅಂದಾಗ ಇಲ್ಲಿ 3 ಟಾಯ್ಲೆಟ್ಗಳಿದ್ದಾವೆ, 3 ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾವೆ. ನೀವು ಕಾರ್ಯ ನಿರ್ವಹಿಸ್ತಿದ್ರೆ ನಿರ್ವಹಿಸ್ತಿದ್ದೇವೆ ಅಂತ ತೋರಿಸಿ, ಇಲ್ದಿದ್ರೆ ಇಲ್ಲ ಅಂತ ತೋರಿಸಿ. ಇನ್ನು ಟೋಟಲ್ ನಂಬರ್ ಆಫ್ ಯೂರಿನಲ್ಸ್ ಎಷ್ಟಿದಾವೆ ಅಂದರೆ ಹುಡುಗರಿಗೆ 4 ಇದ್ದಾವೆ, 4 ಫಂಕ್ಷನಲ್ ಇದ್ದಾವೆ. ಗರ್ಲ್ಸಿಗೆ 8 ಇದ್ದಾವೆ, 8 ಫಂಕ್ಷನಲ್ ಇದ್ದಾವೆ. ಇವುಗಳನ್ನು ಟೋಟಲ್ ಸಂಖ್ಯೆಯನ್ನು ನೀವು ಇಲ್ಲಿ ಹಾಕಬೇಕಾಗತ್ತೆ. How many above urinals ಇವಿಗೆ ನೀರಿನ ವ್ಯವಸ್ಥೆ ಇದೆ ಅಂದರೆ ಅಥವಾ ಫ್ಲಶಿಂಗ್ ಆ್ಯಂಡ್ ಕ್ಲೀನಿಂಗ್ ಇದೆ ಅಂದಾಗ ಇಲ್ಲಿ ಒಂದು ಹುಡುಗರಿಗೆ ಮತ್ತು 2 ಹುಡುಗರಿಗೆ ಇರ್ತಕ್ಕಂಥ ತೋರಿಸಿದ್ದೀವಿ. 12 ಯೂರಿನಲ್ಸ್ಗೆ ನೀರಿನ ವ್ಯವಸ್ಥೆ ಇರೋದ್ರು ಎಸ್ ಅಂತ ತೋರಿಸಿದ್ದೀವಿ. ಆಮೇಲೆ ಹ್ಯಾಂಡ್ ವಾಷಿಂಗ್ ಫೆಸಿಲಿಟಿ ಇದೆ ಅಂತ ಕೇಳಿದ್ರೆ ಎಸ್ ಅಂತ ತೋರಿಸ್ತಾ ಇದ್ದೀವಿ. ಈ ರೀತಿ ಹಾಕಿ ನೀವೇನು ಮಾಡಬೇಕಾಗತ್ತೆ, ಮಾಹಿತಿಯನ್ನು ಅಪ್ಡೇಟ್ ಮಾಡಬೇಕಾಗತ್ತೆ. ಹಾಗಾದರೆ whether drinking water is available in the school premises ಅಂತ ಕೇಳ್ತಾ ಇದ್ದಾರೆ, ಎಸ್ ಅಂತ ಕೊಟ್ಟರೆ ಹಾಗಾದರೆ ಎಲ್ಲಿಂದ ನೀರು ಬರುತ್ತೆ ಅಂದಾಗ ಅದು ಹ್ಯಾಂಡ್ ಪಂಪ್ಸಿಂದನೋ, ಪ್ರೊಟೆಕ್ಟೆಡ್ ವೆಲ್ದಿಂದನೋ, ಅನ್ಪ್ರೊಟೆಕ್ಟೆಡ್ ವೆಲ್ದಿಂದನೋ, ಟ್ಯಾಪ್ ವಾಟರ್ದಿಂದಾಗ ನಾವಿಲ್ಲಿ ಟ್ಯಾಪ್ ವಾಟರ್ದಿಂದ ಈ ಶಾಲೆಗೆ ನೀರು ಬರ್ತದ್ರಿಂದ ನಾವಿಲ್ಲಿ ತೋರಿಸಿದ್ದೀವಿ, ಇಲ್ಲಿ ಟ್ಯಾಪ್ ವಾಟರ್ ಅಂತ ತೋರಿಸಿದ್ದೀವಿ. ಪ್ಯೂರಿಫೈಯರ್ ಇದೆ ಶಾಲೆಯಲ್ಲಿ ಅಂತ ಕೇಳ್ತಾ ಇದ್ದಾನೆ, ಇದ್ದರೆ ಎಸ್ ಅನ್ನಿ, ಇಲ್ಲದಿದ್ದರೆ ನೋ ಅನ್ನಿ. ನೀರನ್ನು ಟೆಸ್ಟ್ ಮಾಡಿದ್ದಾರಾ ಅಂತ ಕೇಳ್ತಾ ಇದ್ದಾನೆ, ಟೆಸ್ಟ್ ಮಾಡಿದರೆ ಎಸ್ ಅನ್ನಿ, ಇಲ್ಲದಿದ್ದರೆ ನೋ ಅನ್ನಿ. ಒಂದು ವೇಳೆ ಮಾಡದಿದ್ದರೆ ನೀವು ಏನು ಮಾಡಬೇಕಾಗತ್ತೆ, ಅದನ್ನು ಟೆಸ್ಟ್ ಮಾಡಿಸ್ಬೇಕಾಗತ್ತೆ. Does the school have rain water harvesting ಅಂದರೆ ಮಳೆ ನೀರಿನ ಕೊಯ್ಲು ಏನಾದರೂ ಇದೆಯಾ ಶಾಲೆಯಲ್ಲಿ ಅಂತ ಕೇಳ್ತಾ ಇದ್ದಾನೆ. ಎಸ್ ಇದ್ದರೆ ಎಸ್ ಅನ್ನಿ, ಇಲ್ಲದಿದ್ದರೆ ನೋ ಅನ್ನಿ. ಆಮೇಲೆ ಸೋಪ್ ಏನಾದರೂ ಇಟ್ಟಿದ್ದೀರಾ ಅಂದರೆ ಕೈ ತೊಗೊಳ್ಳಿಕ್ಕೆ ಅಂತ ಕೆಲಸ ಊಟ ಆದಮೇಲೆ ಅಥವಾ ಊಟಕ್ಕಿಂತ ಮುಂಚೆ ಅಂತ ಕೇಳಿರ್ತಕ್ಕಂಥದ್ದು ಎಸ್ ಅಂತ ಅನ್ನಲೇಬೇಕು. ಇರದೇ ಇದ್ರೆ ವ್ಯವಸ್ಥೆಯನ್ನು ಮಾಡಬೇಕು. Yes, number of wash points ಎಷ್ಟಿದಾವೆ, ಹಂಗಾರೆ ಕೈ ತೊಗೊಳಕ್ಕೆ ಎಷ್ಟು ಪಾಯಿಂಟ್ಸ್ ಇದಾವೆ ಅಂದಾಗ ಅಲ್ಲಿ 1 ಇದ್ದರೆ 1, 2 ಇದ್ದರೆ 2, 4 ಇದ್ದರೆ 4 ಅಂತ ನೀವು ಹಾಕಬೇಕಾಗತ್ತೆ. ಇಲ್ಲಿ ನಾನು 4 ಅಂತ ಕೊಡ್ತಾ ಇದ್ದೀನಿ. ಹಾಗೆಯೇ ಎಲೆಕ್ಟ್ರಿಸಿಟಿ ಇದೆ ಇದ್ದರೆ ಎಸ್ ಅಂತ ಅನ್ಬೇಕು. ವೆದರ್ ಸೋಲಾರ್ ಪ್ಯಾನೆಲ್ ಕೇಳ್ತಾ ಇದ್ದಾನೆ, ಇದ್ದರೆ ಎಸ್ ಅನ್ನಿ, ಇಲ್ಲದಿದ್ದರೆ ನೋ ಅನ್ನಿ. ಹಾಗೆ ಲೈಬ್ರರಿ ಬಗ್ಗೆ ಕೇಳ್ತಾ ಇದ್ದಾನೆ, ಲೈಬ್ರರಿಯಲ್ಲಿ ಎಷ್ಟಿದೆ, ಬುಕ್ ಬ್ಯಾಂಕಲ್ಲಿದೆ, ರೀಡರ್ ಕಾರ್ನಲ್ಲಿ ಎಷ್ಟಿದೆ, ನೀವು ಎಷ್ಟೆಷ್ಟು ಪುಸ್ತಕಗಳನ್ನು ಎಲ್ಲೆಲ್ಲಿ ಹಾಕಿದ್ರೋ ಅವುಗಳನ್ನು ಇಲ್ಲಿ ಹಾಕಿ ಮಾಹಿತಿಯನ್ನು ಕೊಡ್ತಾ ಹೋಗುತ್ತೆ. ಹಾಗೆ ಅನೇಕ ಮಾಹಿತಿಗಳನ್ನು ಇಲ್ಲಿ ಕೇಳ್ತಾ ಇದ್ದಾನೆ. ಅದು ನೀವೇನಾದರೂ ಮೆಡಿಕಲ್ ಚೆಕಪ್ ಮಾಡಿಸಿದ್ದೀರಾ, ಡಿವಾರ್ಮಿಂಗ್ ಟ್ಯಾಬ್ಲೆಟ್ ಕೊಟ್ಟಿದ್ದೀರಾ, ಏನೇನು ಕೊಟ್ಟಿದ್ರಿ ಅವನ್ನೆಲ್ಲ ಇಲ್ಲಿ ಹಾಕಿ ನೀವೇನು ಮಾಡಬೇಕಾಗತ್ತೆ. ಆಮೇಲೆ ರೂಮ್ಗಳ ಬಗ್ಗೆ ಕೇಳ್ತಾನೆ, ಸಪ್ರೇಟ್ ರೂಮ್ಗಳು ಏನಾದರೂ ಇದ್ದರೆ separate. Does the school have the following facilities ಅಂತ ಕೇಳ್ತಾ ಇದ್ದಾನೆ. ಅಂದರೆ ಲೈಬ್ರರಿ ರೂಮ್ ಇದೆಯಾ, ಇಂಟಿಗ್ರೇಟೆಡ್ ಸೈನ್ಸ್ ಲ್ಯಾಬ್ರೋಟರಿ ಇದೆಯಾ, ಇದ್ದರೆ ಎಸ್ ಅಂತ ಹೋಗಿ, ಇಲ್ದಿದ್ರೆ ನೋ ಅಂತ ಬರ್ರಿ. ಯಾವುದಾದ್ರೂ ಕಿಟ್ಗಳಂದರೆ ಮ್ಯಾಥ್ಸ್ ಕಿಟ್ಟು, ಸೋಲಾರ್ ಕಿಟ್ಟು ಇದ್ದರೆ ಎಸ್ ಅನ್ನಿ, ಇಲ್ದಿದ್ರೆ ನೋ ಅಂತ ಹೋಗಿ. ಹೀಗೆ ಶಾಲೆಯಲ್ಲಿ ಏನೇ ಇರ್ತಕ್ಕಂಥ does the school have the following laptop, tablet, desktop, computers ಏನಾದರೂ ಇದ್ರೂ ಕೂಡ ಇದ್ದರೆ ಅವೈಲೇಬಲ್ ಅನ್ನಿ, ಇಲ್ದಿದ್ರೆ ನೋ ಅನ್ನಿ. ಇದ್ದರೆ ಎಷ್ಟು ಅಂತ ಹಾಕಿ. ಆ ಫಂಕ್ಷನ್ ಹಾಕಿದರೆ ಫಂಕ್ಷನ್ ಅವು ಕೆಲಸ ಮಾಡ್ತಿದ್ರೆ ಎಸ್, ಅವು ಎಷ್ಟು ಮಾಡ್ತಾ ಇದ್ದಾವೆ ಅನ್ನೋದನ್ನು ಕೂಡ ಅಲ್ಲಿ ನೀವು ತೋರಿಸ್ಬೇಕಾಗತ್ತೆ. ಕೊಟ್ಟು ಕೊನೆಗೆ ಏನು ಮಾಡಬೇಕಾಗುತ್ತೆ, ಅಪ್ಡೇಟ್ ಅಂತ ನೀವು ಕೊಡಬೇಕಾಗತ್ತೆ. ಅಪ್ಡೇಟ್ ಕೊಟ್ಟ ನಂತರ ಅಲ್ಲಿ ಏನಾದರೂ ಮಿಸ್ಟೇಕ್ಸ್ಗಳಿದ್ದರೆ ಏನಾಗುತ್ತೆ, ಅದು ಮೇಲೆ ಆ ಮಿಸ್ಟೇಕ್ಸ್ ಬಂದು ಕುಂದಿರುತ್ತೆ.
ಇಲ್ಲದೆ ಹೋದರೆ ಅಪ್ಡೇಟ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಇಲ್ಲಿ the page isn't working ಅಂತ ಬಂದಿದೆ. ಅಂದರೆ ಬಹಳ ಹೊತ್ತಿನವರೆಗೂ SITSನಲ್ಲಿ ಈ ಥರ ನಾವು ಇದ್ದಾಗಲೂ ಕೂಡ ಕೆಲವೊಂದು ಸಾರಿ ಏನಾಗುತ್ತೆ, SITS ತನ್ನಿಂದ ತಾನೇ ಹೊರಗಡೆ ಬರುತ್ತೆ. ಅಂಥ ಸಂದರ್ಭದಲ್ಲಿ ನಾವು ಮತ್ತೆ ಏನು ಮಾಡಬೇಕಾಗತ್ತೆ, ರೀಲಾಗಿನ್ ಆಗಬೇಕಾಗತ್ತೆ. ಇಲ್ಲದೆ ಹೋದರೆ ಕೆಲವೊಂದು ಸಾರಿ ತನ್ನಿಂದ ತಾನೇ ಪೇಜ್ ಏನಾಗುತ್ತೆ, ಅಪ್ಡೇಟ್ ಆಗಿರ್ತಕ್ಕಂಥದ್ದು. ನೋಡೋಣ ಇಲ್ಲಿ ಏನಾಗುತ್ತೆ. ಇಲ್ಲಿ ಹೊಳ್ಳಿ ನೋಡ್ರಿ, ರಿಕಾರ್ಡ್ಸ್ ಆರ್ ಅಪ್ಡೇಟ್ ಸಕ್ಸಸ್ಫುಲಿ ಅಂತ ಬಂದಿರತಕ್ಕಂಥದ್ದು. ಈ ಇಂಥ ಸಂದರ್ಭದಲ್ಲಿ ಮತ್ತೆ ನಾವು ಇದನ್ನು ಏನು ಮಾಡಬೇಕಾಗತ್ತೆ, ಸೇವ್ ಮಾಡಿ ಹೊಳ್ಳಿ ನಾವು ಇದನ್ನು ಏನು ಮಾಡಬೇಕಾಗತ್ತೆ, ವೆರಿಫೈ ಮಾಡಬೇಕಾಗಿರ್ತಕ್ಕಂಥದ್ದು. ಅಪ್ಡೇಟ್ ಕೊಟ್ಟ ಮೇಲೆ ಅದನ್ನು ನೀವು ಸೇವ್ ಮಾಡಿ. ಇಲ್ಲಿ ಎರರ್ ಸಮಥಿಂಗ್ ಅಂತ ಕೊಡ್ತಾ ಇದೆ. ಎರರ್ ಅಂತಂದಾಗ ನಾವು ಮತ್ತೊಂದು ಸಾರಿ ಏನು ಮಾಡಬೇಕಾಗತ್ತೆ, ಇದನ್ನು ಎಡಿಟ್ ಮಾಡಿಕೊಂಡು ಈಗ ನಮಗೇನು ಬಂದಿದೆ, ವ್ಯಾಲಿಡೇಟ್ ಬಂದಿದೆ. ವ್ಯಾಲಿಡೇಟ್ ಬಟನ್ ಮೇಲೆ ಏನು ಮಾಡಿ ಕ್ಲಿಕ್ ಮಾಡಿ. ಈಗ ಅಪ್ಡೇಟ್ ಸಕ್ಸಸ್ಫುಲಿ ಅಂತ ಬಂದಿರತಕ್ಕಂಥದ್ದು. ಈ ರೀತಿ ಫಿಸಿಕಲ್ ಫೆಸಿಲಿಟೀಸನ್ನು ಆ್ಯಂಡ್ ಎಕ್ವಿಪ್ಮೆಂಟ್ಸನ್ನು ಮಾಡಬೇಕಾಗಿರ್ತಕ್ಕಂಥದ್ದು, ತುಂಬಬೇಕಾಗಿರ್ತಕ್ಕಂಥದ್ದು. ಇನ್ನು ಕೊನೆಯದಾಗಿರ್ತಕ್ಕಂಥದ್ದು ಅಡಿಷ್ನಲ್ ಸ್ಕೂಲ್ ಫೆಸಿಲಿಟಿ.